ನಮಸ್ಕಾರ. ಇವತ್ತೊಂದು ನುಗ್ಗಿಕಾಯಿ ಕರಿ ಮಾಡಿ ತೋರಿಸು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲೇ ನುಗ್ಗಿಕಾಯನ್ನು ಒಂದು ಎರಡು ಒಂದು ನಾಲ್ಕೈದು ಮೇಲೆ ಇತ್ತು ನುಗ್ಗಿಕಾಯಿ, ಒಂದು ಆರು ಇಟ್ಕೊಡಿ, ಒಂದು ಆರು ನುಗ್ಗಿಕಾಯಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಒಂದು ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಟೊಮೆಟೊ ತೊಗೊಂಡಿದ್ದೀನಿ. ಒಂದೊಂದು ಟೊಮೆಟೊ, ಒಂದು ಈರುಳ್ಳಿ. ಮತ್ತು ಇಲ್ಲಿ ಕುದಿಲಿಕ್ಕೆ ನೀರು ಇಟ್ಟಿದ್ದೀನಿ. ನುಗ್ಗಿಕಾಯಿ ಕುದಿಲಿಕ್ಕೆ ಹಾಕೊಂಡ್ಬಿಡುವ. ಈಗ ನೀರು ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ ನುಗ್ಗಿಕಾಯಿ ಸೇರಿಸ್ಕೊಂಡು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ. ಮುಚ್ಚಿಟ್ಟು ಬೇಯಿಸಿ ಎರಡು ಮೂರು ನಿಮಿಷ. ಉಪ್ಪು ಗಿಪ್ಪು ಎಲ್ಲ ಏನು ಸೇರಿಸೋದಿಲ್ಲ ನಾನು, ಹೀಗೆ ಬೇಯಿಸ್ತಾ ಇದ್ದೀನಿ. ಈ ಕಡೆಗೆ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಕಪ್ನಷ್ಟು ಶೇಂಗಾ ತೊಗೊಂಡಿದ್ದೀನಿ. ಹುರಿದು ಸಿಪ್ಪೆ ತಗೊಂಡು ತೆಗೆದಿಟ್ಟು ತೊಗೊಂಡಿರುವಂಥ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಎಸಲು ಬೆಳ್ಳುಳ್ಳಿ, ಎರಡು ಎಸ್ ಎರಡು ಪೀಸ್ ಶುಂಠಿ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿ ಇಲ್ಲ ಅಂದರೆ ಎಳ್ಳು ಕೂಡ ಹಾಕ್ಕೋಬೋದು. ಶೇಂಗಾ ಇಲ್ಲ ಅಂದರೆ ಒಟ್ಟು ಯಾವುದಾದ್ರೂ ಒಂದು ಇದ್ದಿದ್ರೆ ಹಾಕ್ಕೊಂಡ್ರು ಆಗ್ತದೆ, ಎಲ್ಲನೂ ಹಾಕಲೇಬೇಕಂತಿಲ್ಲ. ನಾನಿಲ್ಲಿ ಮಸಾಲೆ ಏನೂ ಹಾಕ್ತಾಯಿಲ್ಲ ಇದಕ್ಕೆ, ಯಾಕಂದರೆ ಮಸಾಲೆ ಖಾರ ಸೇರಿಸ್ತಾ ಇದ್ದೀನಿ, ಹಾಗಾಗಿ ಏನೂ ಹಾಕ್ತಾಯಿಲ್ಲ. ನೀವು ಮಸಾಲೆ ಖಾರ ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ ಅಂದ್ರೆ ಧನಿಯಾ ಪುಡಿ, ಜೀರಿಗೆ ಎಲ್ಲದ ಪುಡಿ ಇರ್ತದಲ್ಲ ಅದನ್ನು ಹಾಕ್ಕೋಬೋದು. ಇಲ್ಲ ಯಾವುದಾದ್ರೂ ಪದಾರ್ಥ ಹಾಕ್ಕೋಬೋದು, ಧನಿಯಾದು, ಜೀರಿಗೆದು, ಚಕ್ಕಿ, ಲವಂಗ ಎಲ್ಲ ಹಾಕ್ಕೋಬೋದು. ನಾನು ಮಸಾಲೆ ಖಾರ ಸೇರಿಸ್ತಾ ಇಂದ ಹಾಕ್ತಾಯಿಲ್ಲ ಯಾವುದು. ಈ ಕಾಯಿ ಕುದೀತಾ ಇದೆ. ಈ ಟೈಮ್ನಲ್ಲಿ ಇದಕ್ಕೆ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಒಂದು ಇದಕ್ಕೆ ಬೇಕಾಗಿರೋಷ್ಟು ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಕುದಿ ಬರುವಾಗ ಸೇರಿಸ್ಬೇಕು ಅರಿಶಿನ ಮತ್ತು ಉಪ್ಪು. ಮುಂಚೆನೇ ಸೇರಿಸಲಿಲ್ಲ ನಾನು, ಆಗಲೇ ಹೇಳಿದಲ್ಲ ನಿಮಗೆ. ಕೊಬ್ಬರಿ ಶೇಂಗಾ ರುಬ್ಕೊಂಬಂದೆ ಆಯಿತು. ಈಗ ನುಗ್ಗಿಕಾಯಿ ಕೂಡ ಬೆಂದಾಗಿದೆ. ತಕ್ಕೊಂಡು ಕೆಟ್ಟ ಒಗ್ಗರಣೆ ಮಾಡ್ಕೊಳ್ಳುವ. ನುಗ್ಗಿಕಾಯಿ ಕೂಡ ಬೆಂದಿದೆ ನೋಡಿ ಯಾವ ಥರ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಮತ್ತೆ ಕರಿ ಮಾಡುವಾಗ ಬೇಯಿಸ್ತೀವಲ್ಲ ನಾವು, ಸಾಕಾಗ್ತದೆ. ನಾನು ನುಗ್ಗಿಕಾಯಿ ಹೇಗೆ ಮಾಡ್ತೀನಿ ಅಂತ ನೀವು ನೋಡೋದಾದರೆ ಪೂರ್ತಿ ಎಲ್ಲಿ ಎಂಡ್ ತನಕ ವಿಡಿಯೋ ನೋಡಿ ಸ್ಕಿಪ್ ಮಾಡದೆ ಗೊತ್ತಾಗ್ತದೆ. ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಇದನ್ನೆಲ್ಲ ಒಂದು ತಾಟಿಗೆ ತೊಗೊಂಡಿದ್ದೀನಿ. ತಾಟಿಗೆ ತೊಗೊಂಡು ಇದು ನೀರು ಎಸಿಬೇಡಿ, ಮತ್ತು ಯಾವ್ದಕ್ಕಾದ್ರೂ ಸಾಂಬಾರೆಲ್ಲ ಮಾಡುವಾಗ ಹಾಕಲಿಕ್ಕೆ ಆಗ್ತದೆ. ನಾನು ಇದನ್ನ ಎತ್ತಿಟ್ಟು ನುಗ್ಗಿಕಾಯಿ ಮಾತ್ರ ತೊಗೊಂಡಿದ್ದೀನಿ. ಇದೇ ಪಾತ್ರೆಯಲ್ಲಿ ನುಗ್ಗಿಕಾಯಿ ಕರಿ ಮಾಡಿ ಕೂಡ ತಣ್ಣಗಾಗಿದೆ. ಈಗ ಒಲೆ ಮೇಲೆ ಇಟ್ಟಿದ್ದೀನಿ, ಬಿಸಿಯಾಗಿದೆ, ಎಲ್ಲ ನೀರೆಲ್ಲ ಹೋಗಿ. ಈಗ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ಮೆ ಹಾಕ್ಕೊಂಡು ಚಟಪಟ ಅನ್ನುವಾಗ ಈರುಳ್ಳಿ ಹಾಕ್ಕೊಳ್ಳುವ. ಜೀರಿಗೆ ಹಾಕಿ ಸಾಸ್ಮೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಚಟಪಟ ಅನ್ನಲಿ ಈಗ. ಮತ್ತು ಮಿಕ್ಕಿರೋದೆಲ್ಲ ಪದಾರ್ಥ ಹಾಕ್ಕೊಂಡು ಫ್ರೈ ಮಾಡುವ. ಅದಕ್ಕೆ ಸಾಸ್ಮೆ ಜೀರಿಗೆ ಚಿಟ್ಕೊಡ್ತಾ ಇದೆ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೊಮಾಟಿ ನೀವು ಫ್ರೈ ಮಾಡಿ ರುಬ್ಬಿ ಕೂಡ ಹಾಕ್ಕೋಬೋದು. ಈ ಥರ ಫ್ರೈ ಮಾಡಿ ಬಾಯಿಗೆ ಸಿಗ್ತದೆ, ಸರಿ ಆಗೋದಿಲ್ಲ ಅಂದರೆ ಆ ಥರ ರುಬ್ಬಿ ಕೂಡ ಹಾಕ್ಕೊಂಡ್ರೆ ಒಳ್ಳೆ ಬರ್ತದೆ ಕರಿ. ಮಸ್ತ್ ಅಂದ್ರೆ ಮಸ್ತಾಗಿರ್ತದೆ ಅನ್ನಕ್ಕೆ, ಭಾಳ ರುಚಿಯಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬರ್ತದೆ. ನೀವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ಚೆನ್ನಾಗಿರ್ತದೆ. ಅನ್ನಕ್ಕೆ, ರೊಟ್ಟಿಗೆ ಎಲ್ಲದಕ್ಕೂ ಆಗ್ತದೆ. ಸ್ವಲ್ಪ ಬೆಂದಮೇಲೆ ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಳಿ.
ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಆಗಲೇ ಸೇರಿಸಿದ್ವಿ ನಾವು ನುಗ್ಗಿಕಾಯಿ ಬೇಯಿಸುವಾಗಲೂ ಕೂಡ ಉಪ್ಪು ನೋಡ್ಕೊಂಡು ಸೇರಿಸಿ, ಕರಿಗೆ ಎಷ್ಟು ಬೇಕಷ್ಟು. ಈಗ ಉಪ್ಪು ಹಾಕಿದರೆ ಬೇಗನೆ ಮೆತ್ತಗಾಗಿ ಸಾಫ್ಟಾಗಿ ಬೇಯ್ತದಂತ ಬೇಗ ಉಪ್ಪು ಅದಕ್ಕೆ ಹಾಕೋದು ಮುಂಚೆನೆ. ಟೊಮೆಟೊ ಈರುಳ್ಳಿ ಬೇಗ ಬೇಯ್ತದೆ ಉಪ್ಪು ಹಾಕೋದ್ರಿಂದ. ಎಲ್ಲ ಮೆತ್ತಗಾಗಿದೆ. ಈಗ ಒಂದು ಅರ್ಧ ಸ್ಪೂನು ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿ. ಉರಿಯನ್ನು ಮೀಡಿಯಮ್ ಇಡಿ, ಫಾಸ್ಟ್ ಇಡಬೇಡಿ, ಉರಿ ತಳ ಹಿಡಿತದೆ ಮಸಾಲೆ ಹಾಕುವಾಗೆಲ್ಲ. ಮಸಾಲೆ ಖಾರ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಮ ಖಾರಕ್ಕೆ ಹೆಚ್ಚು ತಿನ್ನೋರು ಇರ್ತಾರೆ, ಕಡಿಮೆ ತಿನ್ನೋರು ಇರ್ತಾರೆ, ನೋಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೋಬೇಕು. ಒಂದೇ ಒಂದು ಸ್ಪೂನಷ್ಟು ಹುಳಿ ಸೇರಿಸ್ತಾ ಇದ್ದೀನಿ. ಹುಳಿ ಯಾಕಂದರೆ ರಾತ್ರಿಗೆ ಮಧ್ಯಾಹ್ನಕ್ಕೆ ಕೂಡೆ ಆಗಬೇಕು ಅಂದರೆ ಹುಳಿ ಸೇರಿಸ್ಬೇಕು. ನೀವು ದಕ್ಷಿಣಕ್ಕೆ ತಿಂತೀನಿ ಅಂದರೆ ಟಮಾಟೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಹುಳಿ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಮಾಡಿದರೆ ರುಚಿ ಹೆಚ್ಚಿರ್ತದೆ ಅಡುಗೆಯಲ್ಲಿ. ಹಾಗಾಗಿ ಸ್ವಲ್ಪ ಹುಳಿ ಸೇರಿಸಿದ್ದೀನಿ. ಅರ್ಧ ಚಮಚ ಆಗೋಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಒಂದು ಸಲ. ಈಗ ನುಗ್ಗಿಕಾಯಿ ಸೇರಿಸ್ತೀನಿ. ನುಗ್ಗಿಕಾಯಿ ಸೇರಿಸಿ ಒಂದು ಸಲ ಫ್ರೈ ಮಾಡ್ಕೊಳ್ಬೇಕು. ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಮಸಾಲೆ ಸೇರಿಸಿ ಬೇಕಾದಷ್ಟು ನೀರು ಸೇರಿಸ್ಕೊಂಡು, ಯಾವ ಹದ ಬೇಕು ನೋಡಿಕೊಂಡು ಅದಕ್ಕೆ ನೀರು ಸೇರಿಸ್ಕೊಂಡು ಮೇಲೆ ಮುಚ್ಚಿದರೆ ರೆಡಿ ಆಯಿತು ನಮ್ಮದು ಕರಿ. ಅಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿರ್ತದೆ, ತಿನ್ನಲಿಕ್ಕೆ ಕೂಡ ಸೂಪರಾಗಿರ್ತದೆ. ನೀವು ಸಹ ಟ್ರೈ ಮಾಡಿ ನೋಡಿ ಒಂದು ಸಲ. ಈಗ ಎಲ್ಲ ಮಸಾಲೆ ಹೇಳ್ಕೊಂಡಿದ್ದೆ, ಒಂದು ಎರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನೀವು ಹೀಗೆ ಕೂಡ ಸರ್ವ್ ಮಾಡ್ಕೊಂಡು ತಿನ್ಬೋದು. ಮಸಾಲೆ ಬೇಡ ನಮಗೆ ಹೀಗೇನೆ ಇರಲಿ ಅಂದರೆ ಹೀಗೆ ಕೂಡ ಮಾಡ್ಕೋಬೋದು, ಚೆನ್ನಾಗಿರ್ತದೆ. ನಾನು ಮಸಾಲೆ ಕರಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರುಬ್ಬಿ ಹಾಕೋತಾ ಇದ್ದೀನಿ ಎಲ್ಲನೂ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಉರಿಯನ್ನು ಸ್ಲೋ ಅಲ್ಲಿ ಇರಲಿ, ತಳ ಹಿಡಿ ಚಾನ್ಸ್ ಇರ್ತದೆ. ಶೇಂಗಾ ಬೀಜ ಹಾಕಿರ್ತೀವಲ್ಲ, ತಳ ಹಿಡಿತದೆ. ಒಂದು ಅರ್ಧ ಬಟ್ಲಷ್ಟು ಸೇರಿಸ್ತಾ ಇದ್ದೀನಿ ನೀರು. ಆಗಲೇ ನುಗ್ಗಿಕಾಯಿ ಬೇಯಿಸಿದ್ದಿತ್ತಲ್ಲ, ಅದನ್ನೇ ಸೇರಿಸ್ತಾ ಇದ್ದೀನಿ. ನೀವು ಅದನ್ನೇ ಆದರೂ ಹಾಕೋಬೋದು, ನೀರಾದರೂ ಹಾಕೋಬೋದು. ನಾನು ಅದನ್ನೇ ಸೇರಿಸಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ಇನ್ನೂ ಕುದಿಲಿಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಕರಿ. ಒಂದು ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ನಾ ಈ ಹದ ಇಟ್ಟಿದ್ದೀನಿ, ಇನ್ನೂ ಕುದ್ದ ಮೇಲೆ ಇನ್ನೂ ಗಟ್ಟಿ ಆಗ್ತದೆ ಅದು. ಇಷ್ಟಿದ್ರೆ ಸಾಕು ನಮಗೆ. ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿಟ್ಟಿದ್ದೆ, ಅದನ್ನೇ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಕುದಿಸ್ಕೊಂಡು, ಭಾಳ ಹೆಚ್ಚೇನು ಕುದಿಸೋಬೇಡ, ಆಗಲೇ ಬೆಂದಿರ್ತದಲ್ವ ನುಗ್ಗಿಕಾಯಿ. ಈ ಟೈಮ್ದಲ್ಲಿ ಭಾಳ ಬೇಕಾಗಿಲ್ಲ ಅದಕ್ಕೆ ಟೈಮ್ ಬೇಯಲಿಕ್ಕೆ, ಒಂದು ಎರಡು ನಿಮಿಷ ಆದರೆ ಸಾಕು. ನೋಡಿ ನುಗ್ಗಿಕಾಯಿ ಬೆಂದಿದೆ ಈಗ. ನೋಡಿ ವಾವ್, ಎಣ್ಣೆ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಬಂದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಹದ ಇದ್ದರೆ ಸಾಕಾಗ್ತದೆ. ತುಂಬಾ ತುಂಬ ಸರಿಯಾಗಿ ಬಂದಿದೆ. ನೀವು ಸಹ ಟ್ರೈ ಒಂದು ಸಲ ತಮ್ಮ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿದ್ದೀನಿ. ಸೂಪರಾಗಿ ಬಂದಿದೆ. ಹೇಗೆ ಬಂತಂತ.